ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈಗ ಆನ್ಲೈನು ಗೇಮಿಂಗ್ ಆಗಿರ್ಬೋದು ಅಥವಾ ಆನ್ಲೈನಲ್ಲಿ ಒಂದು ಮೊಬೈಲ್ ಆ್ಯಪಲ್ಲಿ ಆಗಿರ್ಬೋದು ಅಥವಾ ಒಂದು ಗೂಗಲಲ್ಲಿ ಡೈರೆಕ್ಟಾಗಿ ಆಗಿರ್ಬೋದು, ಒಂದು ಕಂಪನಿ, ಒಂದು ಆ್ಯಪು, ಸಾವಿರಾರು ನೂರಾರು ಗೇಮ್ಗಳು ನೀವು ನೋಡಿರ್ಬೋದು. ಕೆಲವರು ಆಡಿ ಹಣವನ್ನು ಕೂಡ ಕಳ್ಕೊಂಡಿರ್ತಾರೆ. ಇಂಥದ್ದೊಂದು ಪ್ರಕರಣ ವಿಂಜೋ ಗೇಮ್ ಎಲ್ಲರೂ ಕೇಳಿರ್ಬೋದು. ಅಪ್ಲಿಕೇಶನ್ನು ಡೈರೆಕ್ಟಾಗಿ ಗೂಗಲಲ್ಲೂ ಕೂಡ ಗೇಮನ್ನು ಆಡ್ತಾರೆ ಮತ್ತು ಪ್ಲೇಸ್ಟೋರಲ್ಲೂ ಕೂಡ ಇದೊಂದು ಆ್ಯಪ್ ಸಿಗುತ್ತೆ. ನಮ್ಮ ಭಾರತದಲ್ಲಿ ಸುಮಾರು 25 ಕೋಟಿ, 25 ಕ್ರೋರ್ಸ್ ಈ ಒಂದು ವಿಂಜೋ ಗೇಮ್ ಆಡೋಂತಕ್ಕಂಥ ಜನ ಇದ್ದಾರೆ. ಈ ವಿಂಜೋ ಗೇಮ್ ಏನು ಅಂದರೆ, 3522 ಕೋಟಿ ಹಗರಣದ ಆರೋಪದ ಮೇಲೆ ಒಂದು ತನಿಖೆ ಸಂಸ್ಥೆ ದೂರನ್ನು ದಾಖಲೆ ಮಾಡಿ ಇಡೀ ಇದ್ರ ಮೇಲೆ ಒಂದು ಏನು ಪ್ರಮುಖ ಆರೋಪಿಗಳಾದಂತಹ ಪವನ್ ನಂದ್ ಮತ್ತು ಸೌಮ್ಯ ಸಿಂಗ್ ರಾಥೋಡ್ ಇವರು ಒಂದು ಏನು ಅಂದರೆ ಈ ವಿನ್ಜೋ ಗೇಮ್ನ ಇವರು ಮಾಲೀಕತ್ವವನ್ನು ಹೊಂದಿರತಕ್ಕಂಥವರನ್ನು ಒಂದು ಆರೋಪಿಗಳನ್ನಾಗಿ ಮಾಡಿ ಇವರ ಮೇಲೆ ಕೇಸನ್ನು ದಾಖಲನ್ನು ಮಾಡಿದ್ದಾರೆ. ಈ ವಿಂಜೋ ಗೇಮ್ ತುಂಬ ಜನ ದುಡ್ಡನ್ನು ಕಳ್ಕೊಂಡಿದ್ದಾರೆ. ಇದಕ್ಕೂ ಮೊದಲು ನವೆಂಬರ್ 18, 2025 ಮತ್ತು ಡಿಸೆಂಬರ್ 30ರಂದು ವಿಂಜೋ ಗೇಮ್ ಕಚೇರಿಯ ಮೇಲೆ ಈ ಒಂದು ದಾಳಿಯನ್ನು ಮಾಡಿತ್ತು. ಈ ವಿಂಜೋ ಗೇಮ್ ಕಚೇರಿ ಮತ್ತು ಅದರ ಒಬ್ಬ ಡೈರೆಕ್ಟರ್, ನಿರ್ದೇಶಕರ ಮನೆಯ ಮೇಲೆ ಕೂಡ ಇಡಿ ದಾಳಿ ಮಾಡಿ ಒಂದು ಅದರ ಮತ್ತು ಅದರ ಜೊತೆಯಲ್ಲಿ ಲೆಕ್ಕ ಪರಿಶೋಧನಾ ಸ್ಥಳ ಸಂಸ್ಥೆಯ ಕಚೇರಿ ಮೇಲೆ ಒಂದು ಶೋಧನೆ ಕಾರ್ಯವನ್ನು ಮಾಡಿದಾಗ, ಈ ಶೋಧನಾ ಕಾರ್ಯ ಮಾಡಿದಂಥ ಸಂದರ್ಭದಲ್ಲಿ ಕೆಲವು ದಾಖಲೆಗಳಿಲ್ಲದಂತಹ ಇನ್ಕಮ್ಮು ನಮ್ಮ ಇವರೊಂದು ಸಂಸ್ಥೆಗೆ ಬಂದಿತ್ತು. ಈ ದಾಖಲೆ ಇಲ್ಲದತಕ್ಕಂತಹ ಬ್ಯಾಂಕ್ ಬ್ಯಾಲೆನ್ಸು, ಪೇಮೆಂಟ್ ಗೇಟ್ವೇಗಳು, ಮ್ಯೂಚುವಲ್ ಫಂಡ್ಗಳು, ಸ್ಥಿರಾಸ್ತಿಗಳು, ಆಮೇಲೆ ಯಾವುದೋ ಒಂದು ಸೈಟ್ ಮೇಲೆ ಹೂಡಿಕೆಗಳು, ಇಂಥವು ಈ ಕ್ರಿಪ್ಟೋ ಕರೆನ್ಸಿಗಳು ಬ್ಯಾಲೆನ್ಸ್ಗಳು, ಸುಮಾರು 690 ಕೋಟಿ ಮೌಲ್ಯದ ಕ್ರಿಪ್ಟೋ ಕರೆನ್ಸಿ ವ್ಯಾಲೆಟ್ಗಳು ಸೇರಿದಂತೆ ಚರಾಸ್ತಿಗಳನ್ನು ಮುಟ್ಗೋಲನ್ನು ಮಾಡ್ಕೊಂಡಿತ್ತು. ಇವೇನು ಈ ಮುಟ್ಗೋಲು ಮಾಡಿತ್ತಲ್ಲ, ಈ ಒಂದು ದಾಖಲೆ ಆಸ್ತಿಗಳಿಗೆ ಏನಿದೆಯಲ್ಲ, ಯಾವುದೇ ಒಂದು ದಾಖಲೆಗಳಿಲ್ಲ. ಹೇಗೆ ಈ ಒಂದು ಮಾಡ್ತು, ಈ ಒಂದು ಸಂಸ್ಥೆ ಇಷ್ಟೊಂದು ಆಸ್ತಿಗಳನ್ನು ಹೇಗೆ ಮಾಡ್ತು ಅನ್ನೋದು ಒಂದು ಕೂಡ ರೆಕಾರ್ಡ್ಸು ಇರಲಿಲ್ಲಂತೆ. ಇಡಿ ಪ್ರಕಾರ ವಿನ್ಜೋ 100ಕ್ಕೂ ಹೆಚ್ಚು ಆಟಗಳನ್ನು ನೀಡತಕ್ಕಂಥ ಇದೊಂದು ಮೊಬೈಲ್ ಅಪ್ಲಿಕೇಶನ್ ಕೂಡ ಹೌದು. ನಾನು ಹೇಳ್ದಂಗೆ 25 ಕೋಟಿ ಬಳಕೆದಾರರು ನಮ್ಮ ಭಾರತದಲ್ಲೇ ಕೂಡ ಇದ್ದಾರೆ. ಅದರಲ್ಲಿ ಎಷ್ಟು ಜನ ಮನೆ ಮಠಗಳನ್ನು ಕಳ್ಕೊಂಡಿದ್ದಾರೆ ಗೊತ್ತಾಗಿಲ್ಲ. ಹಾಗಾದರೆ ಇವರು ಹೇಗೆ ಮೋಸ ಮಾಡ್ತಾರೆ, ಜನಗಳನ್ನ ಹತ್ರ ಹೇಗೆ ಒಂದು ನಂಬಿಕೆಯನ್ನು ಹುಟ್ಟಿಸ್ಕೊಂಡು ಯಾವ ರೀತಿ ಮಾಡ್ತಾರೆ ಅಂತೇಳಿ ನೋಡೋದಾದರೆ, ಈ ವಿನ್ಜೋ ಗೇಮ್ ಏನು ಅಪ್ಲಿಕೇಶನ್ ಇದೆಯಲ್ಲ, ಅದು 100ಕ್ಕೂ ಹೆಚ್ಚು ಆಟಗಳನ್ನು ನೀಡ್ತಕ್ಕಂಥ ಒಂದು ಮೊಬೈಲ್ ಅಪ್ಲಿಕೇಶನ್, ರಿಯಲ್ ಮನಿ ಗೇಮಿಂಗ್ ಪ್ಲಾಟ್ಫಾರ್ಮನ್ನು ನಿರ್ವಹಿಸುತ್ತದೆ. ಸುಮಾರು 25 ಕೋಟಿ ಬಳಕೆದಾರರನ್ನು ಹೊಂದಿರತಕ್ಕಂತಹ, ಹೆಚ್ಚಾಗಿ ಶ್ರೇಣಿ 3 ಮತ್ತು ಶ್ರೇಣಿ 4 ನಗರಗಳಿಂದ ಬಂದಿರತಕ್ಕಂತಹ ಈ ಒಂದು ಕಂಪನಿ ಬಳಕೆದಾರರಿಗೆ ಬೆಟ್ಟಿಂಗ್ ಮೊತ್ತದ ಕಮಿಷನ್ ಅನ್ನು ವಿಧಿಸಿತ್ತು ಮತ್ತು ಪ್ಲಾಟ್ಫಾರ್ಮ್ ಬಾಟಗಳಿಂದ ಮುಕ್ತವಾಗಿದೆ ಮತ್ತು ಸಂಪೂರ್ಣವಾಗಿ ಇದೊಂದು ಪಾರದರ್ಶಕತೆ, ಯಾವುದೇ ಒಂದು ಮೋಸ ಮಾಡಲ್ಲ ಅಂತೇಳಿ ಒಂದು ಜನಗಳಿಗೆ ಸ್ಟಾರ್ಟಿಂಗಲ್ಲಿ ಏನವರು ಗೇಮಿಂಗಿಗೆ ದುಡ್ಡು ಹಾಕ್ತಾರಲ್ಲ, ಸ್ವಲ್ಪ ಸಣ್ಣ ಮೊತ್ತದ ಅಮೌಂಟ್ಗಳಿಗೆ 1,000 ಹಾಕಿ 2,000 ಕೊಡೋದು, 3,000 ಕೊಡೋದು, 5,000 ಕೊಡೋದು, ಈ ಥರ ಮಾಡಿ ಒಂದು ನಂಬಿಕೆಯನ್ನು ಗಳಿಸ್ಬಿಡುತ್ತೆ ಫಸ್ಟಿಗೆ, ಫಸ್ಟ್ನೇ ಸ್ಥಾನದಲ್ಲಿ.
ಈ ಆಟಗಳ ದೊಡ್ಡ ಪ್ರಮಾಣದ ಕುಶಲತೆಯನ್ನು ಬಹಿರಂಗಪಡಿಸಿ ಈ ಬಳಕೆದಾರರಿಗೆ ಆರಂಭದಲ್ಲಿ ಸಣ್ಣ ಮೊತ್ತದ ಬೋನಸ್ಗಳು, ಸುಲಭವಾಗಿ ಗೆಲ್ಲುವಂತಹ ಕೆಲವು ಗೇಮ್ಗಳನ್ನು ಆಮಿಷವನ್ನು ಒಡ್ಡಿ ಅವರ ವಿಶ್ವಾಸವನ್ನು ಬೆಳೆಸ್ಬಿಡೋದು. ನಾನು ಹೇಳಿದಾಗೆ ಅಂದರೆ ಸಣ್ಣ ಮೊತ್ತದ ಅಮೌಂಟಿಗೆ ಬೋನಸ್ಗಳನ್ನು ಕೊಡೋದು, ಆಮೇಲೆ ಈಸಿಯಾಗಿ ಒಂದು ದುಡ್ಡನ್ನು ಗಳಿಸ್ಬೋದು, ದುಡ್ಡನ್ನು ಆಡ್ಬೋದು ಅಂತ ಕೆಲವು ಈಸಿ ಗೇಮ್ಗಳನ್ನ ಕೊಟ್ಬಿಟ್ಟು ಅವರಿಗೆ ಒಂದು ವಿಶ್ವಾಸವನ್ನು ಬೆಳೆಸ್ಕೊಂಡು ಬಿಡೋದು ಜನರು ಯಾರು ಬಳಕೆದಾರ ಇರೋದಿಲ್ಲ ಅವ್ರ ಹತ್ರ. ಬಳಕೆದಾರರು ಹೆಚ್ಚಿನ ಪ್ರಮಾಣದಲ್ಲಿ ಪಂತ ಕಟ್ಟಲು ಪ್ರಾರಂಭಿಸಿದ ನಂತರ, ಅಂದರೆ ಈ ಬಳಕೆದಾರರು ಸಣ್ಣ ಮೊತ್ತದ ಗೇಮಿಂದ ಹಿಡಿದು ದೊಡ್ಡ ಮೊತ್ತದ ಗೇಮಿಗೆ ಬರೋ ತನಕ ಸುಮ್ಮನಿರ್ತಾರೆ ಅವರು, ಅಂದರೆ ವಿಶ್ವಾಸವನ್ನು ಗಳಿಸೋದು. ದೊಡ್ಡ ಮಟ್ಟದ ಗೇಮಿಂಗನ್ನು ಪ್ರಾರಂಭ ಮಾಡಿದಾಗ ಈ ಒಂದು ಗೆಲುವು ಅಥವಾ ಗೇಮನ್ನು ಕಠಿಣಗೊಳಿಸೋದು, ವಿನ್ ಆಗೋಕ್ಕೆ ಆಗದೇ ಇರತಕ್ಕಂಥ ಒಂದು ಗೇಮ್ಗಳನ್ನು ಕೊಡೋದು. ಅದು ಹೇಗೆ ಅಂತಂದರೆ ಅದರ ಆಪೋಸಿಟ್ಟು ಇನ್ನೊಬ್ಬರು ಆಡ್ತಾ ಇರ್ತಾರೆ ಅಂತೇಳಿ ಇವರು ಬಳಕೆದಾರರು ಏನು ಗೇಮ್ ಆಡ್ತಾ ಇರ್ತಾರಲ್ಲ ಇವ್ರು ತಿಳ್ಕೊಂಡಿರ್ತಾರೆ. ಆದರೆ ಅದು ಸಂಪೂರ್ಣವಾಗಿ ಒಂದು AI ಅಂತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯೂಸ್ ಮಾಡಿಕೊಂಡು ಮೊದಲೇ ಈ ವಿಂಜೋ ಗೇಮೆ ಅಂತ ಏನಿದೆಯಲ್ಲ ನಮ್ಮ ಭಾರತದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು, ಇದರ ಒಂದು ಮೂಲ ಅಮೇರಿಕದ 2-3 ಕಂಪನಿಗಳಿದ್ದಾವೆ. ಆ ಅವರೊಂದು ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ನಮ್ಮ ಆಪೋಸಿಟ್ ಆಡ್ತಿರೋರು ಇವ್ರೇನು ತಿಳ್ಕೊಂತಾರೆ, ನಮ್ಮ ಆಪೋಸಿಟ್ ಆಡ್ತಿರೋರು ಅಥವಾ ನಮ್ಮ ವಿರೋಧವಾಗಿ ಆಡ್ತಿರೋರು ಅವರು ಒಬ್ಬರು ಯಾರೋ ದುಡ್ಡು ಹಾಕಿರೋರು ಅಂತ ಇವ್ರು ತಿಳ್ಕೊತಾರೆ. ಆದರೆ ಅದು ತಪ್ಪು. ಇವರು ದುಡ್ಡು ಏನು ಹಾಕ್ತಾರಲ್ಲ ಆ ಗೇಮಿಂಗ್ ಆ್ಯಪಲ್ಲಿ ಅಥವಾ ಒಂದು ವ್ಯಾಲೆಟಲ್ಲಿ ದುಡ್ಡು ಹಾಕಿ ಗೇಮ್ ಸ್ಟಾರ್ಟ್ ಮಾಡಿದಾಗ ಇಷ್ಟಕ್ಕೆ ಬಿಡ್ಡಾಯಿತು ಅಷ್ಟಕ್ಕೆ ಬಿಡ್ಡಾಯಿತು ದುಡ್ಡನ್ನು ಗೆಲ್ತೀವಿ ನಾವು ಅಂತೇಳಿ ಏನು ಖುಷಿ ಪಡ್ತಾರಲ್ಲ, ಅದರ ಆಪೋಸಿಟ್ ಆಡ್ತಿರ್ತಕ್ಕಂಥದ್ದು AI ಮಾತ್ರ. ಇವ್ರೇನು ತಿಳ್ಕೊಂಡಿರ್ತಾರೆ, ಒಬ್ಬ ಮನುಷ್ಯ ಆಡ್ತಿರ್ತಾನೆ ಅಂತೇಳಿ ತಿಳ್ಕೊಂತಾರೆ. ಅದ ಶುದ್ಧ ಸುಳ್ಳಂತೆ. ಈ ಒಂದು ಇಡಿ ಪ್ರಕರಣದ ಏನು ಜಾರಿ ನಿರ್ದೇಶನಾಲಯ ಒಂದು ರೈಡ್ ಮಾಡಿದಾಗ ಇವೆಲ್ಲ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿವೆ. ನಿಜವಾದ ಬಳಕೆದಾರರಂತಹ ಬೋಟ್ ಪ್ರೊಫೈಲ್ಗಳಿಗೆ ಸುಮಾರು 734 ಕೋಟಿ ರೂಪಾಯಿಗಳನ್ನು ಕಳೆದುಕೊಂಡಿದ್ದಾರೆ. ಅಂದರೆ ನೋಡಿ, ನಿಜವಾದ ಬಳಕೆದಾರರು ಸುಮಾರು 734 ಕೋಟಿ ರೂಪಾಯಿಗಳನ್ನು ಈ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿದೆ ಅಂತೆ. ಆಮೇಲೆ ಇದಾದ ನಂತರ ಏನು ಮಾಡ್ತಾರೆ ಇವರು, ಗೇಮಲ್ಲಿ ದುಡ್ಡು ಹಾಕಿದಂತ ನಿರ್ಬಂಧಿತ ಹಿಂತೆಗೆದುಕೊಳ್ಳುವ ಕಾರ್ಯಗಳ ವಿಧಾನಗಳನ್ನು ಹಲವಾರು ಸಂದರ್ಭಗಳಲ್ಲಿ ಹೆಚ್ಚಿನ ಪಟ್ಟಣಗಳ ಕಾನೂನುಬದ್ಧ ಕೆಲವು ನಿರ್ಬಂಧಗಳನ್ನು ಹೇರಲಾಗುವುದು. ಅಂದರೆ ಈ ಗೇಮಲ್ಲಿ ಸ್ಟಾರ್ಟಿಂಗು ಸಣ್ಣ ಮೊತ್ತದ ಅಮೌಂಟ್ ಹಾಕಿದಾಗ ವಾಪಸ್ ಕೊಡೋದು, ದೊಡ್ಡ ಮೊತ್ತದ ಅಮೌಂಟ್ ಹಾಕಿದಾಗ ಗೆಲ್ಲಕ್ಕಾಗದಂಗೆ ಇರೋದು, ಅದರಲ್ಲಿ ದುಡ್ಡನ್ನು ವಾಪಸ್ ರಿಟರ್ನ್ ಮಾಡ್ದಂಗೆ ಅವ್ರ ಅಕೌಂಟನ್ನು ಬ್ಲಾಕ್ ಮಾಡೋದು, ಈ ಥರ ಕೂಡ ನಡೀತಾ ಇದ್ದಂತೆ. ಇದಾದ ನಂತರ ಈ ಒಂದು ವಿಂಜೋ ಕಂಪನಿ ಇದರ ಮೂಲ USA ಮತ್ತು ಸಿಂಗಾಪುರಲ್ಲಿ ರಚಿಸಲಾದ ಶೆಲ್ ಕಂಪನಿಗಳ ಮೂಲಕ ಅಪರಾಧದ ಆದಾಯವನ್ನು ಲಾಂಡರಿಂಗ್ ಮಾಡಲಾಗಿದೆ ಎಂದು ಇಡಿ ಆರೋಪ ಮಾಡಿದೆ. ಸಾಗರೋತ್ತರ ನೇರ ಹೂಡಿಕೆ ಸೊಗಿನಲ್ಲಿ ಸುಮಾರು 55 ಮಿಲಿಯನ್ ಡಾಲರ್ಗಳಷ್ಟು ವಿದೇಶಿ ಬ್ಯಾಂಕ್ ಖಾತೆಗಳಿಗೆ ಒಂದು ವರ್ಗಾವಣೆಯನ್ನು ಮಾಡಲಾಗಿದೆ ಅಂತೆ. ನೋಡಿ, ನಮ್ಮ ಇಂಡಿಯಾದಿಂದ ಏನು ಜನಗಳಿಂದ ತಿಂದಂಥ ಹಣವನ್ನು, ಕದ್ದಂಥ ಹಣವನ್ನು ವಿದೇಶಿ ಬ್ಯಾಂಕ್ಗಳಿಗೆ 55 ಮಿಲಿಯನ್ ಡಾಲರ್ಗಳಷ್ಟು ವಿದೇಶಿ ಬ್ಯಾಂಕ್ಗಳಿಗೆ ವರ್ಗಾವಣೆ ಮಾಡೋದು. ಹೆಚ್ಚುವರಿಯಾಗಿ 230 ಕೋಟಿ ಕಾನೂನುಬದ್ಧ ವ್ಯಾಪಾರವನ್ನು ಉದ್ದೇಶವಿಲ್ಲದೆ ಉದ್ದೇಶಿತ ಸಾಲಗಳಾಗಿ ಮತ್ತೊಂದು ಅಂಗಸಂಸ್ಥೆಗೆ ವರ್ಗಾಯಿಸಲಾಗಿದೆ. ಅಂದರೆ 230 ಕೋಟಿಗಳನ್ನು, 55 ಮಿಲಿಯನ್ ಡಾಲರ್ಗಳನ್ನು ವಿದೇಶಿ ಕಂಪನಿಯ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿರೋದು. ಇನ್ನೂ 230 ಕೋಟಿಗಳನ್ನು ಯಾವುದೇ ಒಂದು ಒಂದು ಲೀಗಲ್ ಡಾಕ್ಯುಮೆಂಟೇಷನ್ ಏನೂ ಇಲ್ಲದಲೇ ಕೆಲವು ಕಂಪನಿಗಳಿಗೆ ಸಾಲ ಕೊಡೋದು. ನೋಡಿ ಹೆಂಗೈತೆ, ಜನಗಳು ದುಡ್ಡು ತಗೊಂಡು ಇವರ ಆಸ್ತಿಗಳನ್ನು ಮಾಡೋದು, ಕಂಪ್ನಿ ಹೆಸರಲ್ಲಿ ವಿದೇಶಗಳಿಗೆ ವರ್ಗಾವಣೆಯನ್ನು ಮಾಡೋದು, ಆಮೇಲೆ ಬೇರೆ ಕಂಪನಿಗಳಿಗೆ ಸಾಲ ಅಂತ ಹೇಳಿ ಕೊಡೋದು, ಈ ಒಂದು ಎಲ್ಲ ಪ್ರಕರಣಗಳು ಕೂಡ ಇಡಿ ತನಿಖೆ ಮಾಡಿದಂತಹ ಸಂದರ್ಭದಲ್ಲಿ ಕಂಡುಬಂತಂತೆ. ಇನ್ನು ಈ ಒಂದು ತನಿಖೆ ಮೇಲೆ, ಈ ತನಿಖೆ ಪ್ರಾರಂಭವಾದಾಗ ಪ್ರಾಸಿಕ್ಯೂಷನ್ನಲ್ಲಿ ಆರೋಪಿ ಉದ್ದೇಶಪೂರ್ವಕವಾಗಿ ಅಪರಾಧ ಆದಾಯವನ್ನು ಕಳಂಕರಹಿತ, ಈ ಒಂದು ಏನು ಆಸ್ತಿಗಳನ್ನು ಮಾಡಿದ್ರಲ್ಲ ಅದು ಕಳಂಕರಹಿತ, ನಾನು ಉದ್ದೇಶಪೂರ್ವಕವಾಗಿ ಮಾಡಿಲ್ಲ, ನಾನು ಆಸ್ತಿ ಗಳಿಕೆ ಮಾಡಿದ್ದೀನಿ ಅಂತೇಳಿ ಅವನು ವಾದ ಮಾಡಿದ್ರಂತೆ. ಆದರೆ ಸೆಕ್ಷನ್ 3 ಮತ್ತು ಸೆಕ್ಷನ್ 7 ಅಡಿಯಲ್ಲಿ ಅಪರಾಧವನ್ನು ಈ ಇಡಿ ತನಿಖೆ ಮುಂದುವರಿತಾ ಇದೆ ಅಂತೆ. ಆದ್ದರಿಂದ ದಯವಿಟ್ಟು ಈ ವಿಂಜೋ ಗೇಮು ಅಥವಾ ಯಾವುದಾದ್ರೂ ಗೇಮಿಂಗ್ ಆ್ಯಪ್ ಇರ್ಬೋದು, ದಯವಿಟ್ಟು ಅಂಥವುಗಳನ್ನು ಆಡೋದಕ್ಕಿಂತ ಮೊದಲು ಸ್ವಲ್ಪ ಯೋಚನೆ ಮಾಡಿ. ಎಷ್ಟೋ ಜನ ಮನೆ ಮಠಗಳನ್ನು ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಈ ಆತ್ಮಹತ್ಯೆನೂ ಕೂಡ ಮಾಡ್ಕೊಂಡಿರೋ ಪ್ರಕರಣಗಳು ಕೂಡ ಕೆಲವು ಬೆಳಕಿಗೆ ಬಂದವೆ, ಕೆಲವು ಬೆಳಕಿಗೆ ಬಂದಿಲ್ಲ. ಅದರಿಂದ ದಯವಿಟ್ಟು ಗೇಮಿಂಗ್, ಆನ್ಲೈನ್ ಗೇಮಿಂಗಲ್ಲಿ ಅಥವಾ ಲಿಂಕ್ ಮೂಲಕ ಯಾವ್ದಾದ್ರು ಗೇಮಿಂಗಲ್ಲಿ ಆಡಬೇಕು ಅಂತಂದರೆ ಅಥವಾ ದುಡ್ಡಿನ ಆಮಿಷವನ್ನು ಒಡ್ಡಿದರೆ ಅದ್ರ ಬಗ್ಗೆ ಸ್ವಲ್ಪ ತಲೆ ಕೆಡಿಸ್ಕೊಬೇಡಿ, ಆಡೋಕ್ಕೂ ಹೋಗಬೇಡಿ.